ಫೋನ್ ನಾವು ಸೀಸ್ ಮಾಡ್ಬೇಕು ಯಾಕೆ? ಸರ್ ಬಿಡಿ ಸರ್, ಪ್ಲೀಸ್.
ಫೋನು.
ಪಟಾಕಿ ತಗೊಳಕ್ಕೆ, ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ಯಾರು? ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್, ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇಲ್ದಿದ್ರೆ ಇನ್ನೇನಿದೆ?
ಪಟಾಕಿ ಪರ್ಚೇಸ್ ಮಾಡಕ್ ಬಂದಿಲ್ಲ ನಾವು.
ನೀವೇನ್ ಕಿಲ್ಕ್ ಬಂದಿದ್ದೀರಾ? ನನ್ನ ಗಾಡಿ ಭಾನುವಾರ, ಇವತ್ತು ಭಾನುವಾರ ಗಾಡಿ ತಗೊಂಬರೋದು ನಿಮ್ಗೆ ಏನಿದೆ? ಏನ್ ಏನಿದೆ ನಿಮ್ ಪರ್ಮಿಷನ್ ಹಾಕಿ ತಗೊಂಬರೋದು ಗಾಡಿ? ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್? ನೀವು ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ? ಯಾರಿದ್ರಲ್ಲ ಅಧಿಕಾರಿ? ಯಾರಿದಾರ ಅಧಿಕಾರಿ? ಯಾರು ಅಧಿಕಾರಿ? ಅವ್ರಾ ಮೇಡಮ್ ಅವರ? ಮೇಡಮ್ ಅವರೇ, ನಮ್ಮ ಗಾಡಿನ ತಗೊಂಬರೋದು ನೀವ್ಯಾರು? ನಾನು ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ ಕೆ ಆರ್ ಎಸ್ ಪಾರ್ಟಿಯಿಂದ. ನೋಡಿ, K zero fifty one G zero two nine five ಸರ್ಕಾರಿ ಗಾಡಿ. ಪಟಾಕಿಗಳು ತುಂಬ್ಕೊಂಡ್ ಪಟಾಕಿಗಳು ತೋರ್ಸೋ ಮೇಲೆ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ, ನಾವು ನಮ್ಮ ತೆರಿಗೆ ಹಣದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗ್ ತುಂಬಿಸ್ಕೊಂಡಿದ್ದಾರೆ? ಯಾರ್ ಯಾರನ್ನ ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಸರ್?
ಕೇಸ್ ಹಾಕಿದ್ದೀವಿ.
ಬಿಲ್ ಅಲ್ಲ, ಗಾಡಿ ಹೆಂಗ್ ತಗೊಂಬಂದ್ರೆ ಗಾಡಿ ಕೇಳ್ತಾ ಇರೋದು ನಾನು, ಪಟಾಕಿಗೆ ಸಂಬಂಧ ಇಲ್ಲ. ಅದ್ ವಿಡಿಯೋ ಮಾಡಮ್ಮ ಬಾಮ ಮುಂದೆ. ಹೆಂಗ್ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸ್ ಪೊಲೀಸವ್ರನ್ನ ಕರ್ಸೋಣ ನಾವು. ಎದೆ ಕೆಲ್ಸದಲ್ಲಿರೋ ಸರ್, ನಮ್ಮ ಸರ್ಕಾರಿ ಗಾಡಿನ ನೀವು ಹೆಂಗ್ ತಗೊಂಡೋದ್ರಿ? ನೀವು ಯಾರಿದ್ದೀರಾ ಇದ್ರಲ್ಲಿ? ಯಾರ್ಯಾರು ಇದ್ದೀರಾ ಅಧಿಕಾರಿಗಳು? ನೀವು ಅಧಿಕಾರಿಗಳು ಯಾರ್ಯಾರು ಇದ್ದೀರಾ? ಈ ಕಡೆ ತೋರ್ಸಮ್ಮ. ಅಧಿಕಾರಿ ಯಾರು ಇದ್ರಲ್ಲಿ? ಅಧಿಕಾರಿ ಯಾರು? ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ ಸರ್?
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ನೀವ್ ಯಾವ ಅಧಿಕಾರಿ? ನಾನ್ ಕೇಳ್ತಾ ಇದ್ದೀನಿ. ನಾನ್ public, I mean public, I mean public, I mean K R S party Bengaluru ಉಪಾಧ್ಯಕ್ಷ, ಅರ್ಥ ಆಯ್ತಾ? ಸೌತ್ ಉಪಾಧ್ಯಕ್ಷ. ನನ್ನ ಗಾಡಿಯನ್ನ ನೀವು ತಗೊಂಬರೋದಕ್ಕೆ ಯಾಕೆ ಹಕ್ಕಿದೆ? ಲಾಂಗ್ ಬುಕ್ ತೋರಿಸಿ, ಲಾಗ್ ಬುಕ್ ತೋರಿಸಿ, ಲಾಗ್ ಬುಕ್ ತೋರಿಸಿ ನೋಡೋಣ. ಹೆಂಗ್ ನೀವು ಗಾಡಿ ತಗೊಂಬಂದ್ರಿ? ಪಟಾಕಿ ತಗೊಂಡಕ್ಕೆ, ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ಯಾರು? ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್, ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇಲ್ದಿದ್ರೆ ಇನ್ನೇನಿದೆ?
ಪಟಾಕಿ ಪರ್ಚೇಸ್ ಮಾಡಕ್ ಬಂದಿಲ್ಲ ನಾವು.
ನೀವೇನ್ ಕಿಲ್ಕ್ ಬಂದಿದ್ದೀರಾ? ನನ್ನ ಗಾಡಿ ಭಾನುವಾರ, ಇವತ್ತು ಭಾನುವಾರ ಗಾಡಿ ತಗೊಂಬರೋದು ನಿಮ್ಗೆ ಹಕ್ಕೇನಿದೆ? ಏನ್ ಏನಿದೆ ನಿಮ್ ಪರ್ಮಿಷನ್ ಹಾಕಿ ತಗೊಂಬರೋದು ಗಾಡಿ? ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್? ನೀವು ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ? ಯಾರಿದ್ರಲ್ಲ ಅಧಿಕಾರಿ? ಯಾರಿದಾರ ಅಧಿಕಾರಿ? ಯಾರು ಅಧಿಕಾರಿ? ಅವ್ರಾ ಮೇಡಮ್ ಅವರ? ಮೇಡಮ್ ಅವರೇ, ನಮ್ಮ ಗಾಡಿನ ತಗೊಂಬರೋದು ನೀವ್ಯಾರು? ಹೌ ನಿಮ್ ಗಾಡಿ, ನಂದು ಗಾಡಿ, ಪಬ್ಲಿಕ್ ಗಾಡಿ ಇದು. ನೀವು ಯಾರು ತಗೊಂಬರೋದಕ್ಕೆ? ನೀವ್ ಯಾರು? ಯಾರು ನೀವು ಡ್ರೈವರ?
ಆಯ್ತು, ಕೂತ್ಕೋತೀರಿ.
ಇರಿ ಇರಿ ಸ್ವಾಮಿ, ಇರಿ, ನಾವು ಕೇಳ್ತಾ ಇದ್ದೀರಿ, ಇರಿ.
ಏನ್
ಆ ಏನ್ ಪಬ್ಲಿಕ್ ಪಬ್ಲಿಕ್ ಪಟಾಕಿ ಹೆಂಗ್ ತುಂಬಿಸಿದ್ದೀರಾ? ಪಟಾಕಿ ಹೆಂಗ್ ತುಂಬಿಸಿ ಸರ್? ಒಂದ್ ನಿಮಿಷ ಇರಿ, ನೀವು ಇರಿ, ನಾವು ಇಲ್ಲಿ ನಿಂತ್ಕೊಂತೀರಿ ಸ್ವಾಮಿ, ನನ್ಗೆ ಗೊತ್ತಿದೆ.
ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಬೇರೆಯವ್ರು ಇರ್ತಾರೆ, ಬೇರೆಯವ್ರು ಇರ್ತಾರೆ, ಎಲ್ಲ ದೊಡ್ಡವ್ರವ್ರೆ. ಪೊಲೀಸರು ಫೋನ್ ಹಾಕ್ರಿ.
ಪೊಲೀಸ್ ಅವ್ರಿಗೆ ಕರ್ಸೋದು ಆಯ್ತು, ಕರ್ಸೋಣ ಕರ್ಸೋಣ.
ಏನ್ ನಾವೇನು ಕತ್ಕೊಂಡು ಎತ್ಕೊಂಡ್ ಬಂದಿದೀವ?
ಹೌದು, ನೀವ್ಯಾರು?
ಕತ್ಕೊಂಡು ಎತ್ಕೊಂಡ್ ಬರ್ತೀವ ನಾವು?
ನೀವ್ಯಾರು? ನೀವ್ಯಾರು?
ಗಾಡಿ ಡ್ರೈವರ್.
ಡ್ರೈವರ್ ಯಾರು? ಕೂತ್ಕೊಳ್ಳಿ ನೀವು ಡ್ರೈವರ್, ನೀವು ಡ್ರೈವರ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನಿಮ್ಮನ್ನ ಕೂತ್ಕೊಂಡು ಕೇಳಿಲ್ಲ.
ಹಾ, ನಾವು ಕುತ್ಕೊಳ್ಳಕ್ಕೆ ಬಿಡ್ತಾ ಇಲ್ಲ, ಕುತ್ಕೊಳ್ಳಕ್ಕೆ ಬಿಡ್ತಾ ಇಲ್ಲ.
ಪೊಲೀಸ್ ಕರ್ಸಿ ನೀವು ಬರ್ರಿ, ಪೊಲೀಸ್ ನಾನ್ ಬರಲ್ಲ, ನೀವು ಕರ್ಸಿ ಅಲ್ಗ ಪೊಲೀಸ್.
ನೀವ್ ಕರ್ಸಿ, ಕರ್ಸಿ.
ಆಯ್ತು ನಾ ಆಯ್ತು ಆಯ್ತು, ಇವಾಗ ಇಲ್ಲ, ಆಯ್ತು ಆಯ್ತು, ನೀವು ಕರ್ಸಿ. ಹತ್ರಿ ನೋಡ, ಹತ್ರಿ, ನೀವು ಹತ್ರಿ, ಹತ್ರಿ ನೋಡಿ ಹೋಗ್ಲಿ ನೋಡೋಣ, ಗಾಡಿ ಹೆಂಗ್ ಹೋಗುತ್ತೆ ನೋಡ್ಬಿಡೋಣ.
ಹಾ, ಕರ್ನಾಟಕ ಗೌರ್ಮೆಂಟ್ ಐತಿ, ಕರ್ನಾಟಕ ಗೌರ್ಮೆಂಟ್ ಐತಲ್ರಿ.
ಕರ್ನಾಟಕ ಗಾಡಿ ನಾವು ತಗೊಂಬಂದಿದ್ರೆ ನೀವು ಗಾಡಿ ತಗೊಂಬರೋದಕ್ಕೆ ತಗೊಳ್ರಿ.
ಕಾರ್ಗಡೆ ಫ್ಯಾಮಿಲಿ ತಗೊಂಡು ಹೋಗ್ತಿದ್ರ
ಕೇಳಕ್ ಬಂದ್ರೆ ಫ್ಯಾಮಿಲಿ ಅಲ್ಲಿ ಪಟಾಕಿ ತಗೊಂಬರ್ರಿ ಸ್ವಾಮಿ. ಯಾರು ಇವ್ರ ಅಪ್ಪಂದ?
ಕೇಸ್ ಹಾಕಿರೋದು ಅದು, ಕೇಸ್ ಹಾಕಿರೋದು ಅದು, ಕೇಸ್ ಹಾಕಿರೋದು.
ಕುತ್ಕೊಂಡ್ರಿ ನೀವಲ್ಲ, ನಿಮ್ ಡ್ರೈವರ್. ಹಾ, ಯಾ ಕೇಸ್ ಅಲ್ರಿ, ನೀವು ಅಧಿಕಾರಿ ಕೇಸ್ ಅಂದ್ರೆ ತೋರ್ಸಕಲ್ರಿ.
ಹಾ,
ಇದನ್ನ ಹೆಂಗ್ ಆಯ್ತು ತೋರ್ಸ್ರಿ, ತೋರ್ಸ್ರಿ, ತಗೊಂಬಂದ್ ತೋರ್ಸಿ, ತೋರ್ಸ್ರಿ, ನೋಡ್ರಿ, ತೋರ್ಸ್ರಿ ಸ್ವಾಮಿ, ತೋರ್ಸಿ, ಗೊತ್ತು, ನೀವು ತೋರ್ಸಿ, ನಾವು ಪೊಲೀಸವ್ರು ಕರ್ಸೋಣ, ತೋರ್ಸಿ.
ಲ್ಯಾಪ್ಟಾಪ್ ಅಲ್ಲಿ ಇದೆ, ಲ್ಯಾಪ್ಟಾಪ್ ಅಲ್ಲಿ ಇದೆ. ಹಾ, ತೋರಿಸ್ತೇವೆ. ನೀವು ರೋಡಲ್ಲೇ ಕುತ್ಕೊಂಡು ತೋರಿಸಿ ಅಂದ್ರೆ ಅವ್ರಿಗೇನ್ ಜಾಗ ಬೇಡ ಕುತ್ಕೊಳಕ್ಕೆ? ಕುತ್ಕೊಳಕ್ ಜಾಗ ಬೇಡವಾ? ಹಾ, ಕರ್ಸಿ, ನೀವೇ ಕರ್ಸಿ.
ಅಯ್ಯೋ, ಅದ್ರಲ್ಲೇನು ದೊಡ್ಡ ಏನು ಹೆದರ್ಕೊಂಡ ಬಂದಿದೀವಿ ಇಲ್ಲಿ.
ನೀವ್ ಎದುರ್ಕೊಳಲ್ಲ, ಯಾಕಂದ್ರೆ ಲಂಚ್ ಬಾಕ್ರಲ್ಲ ಅವರು.
ಏನು ಅಲ್ಲ ರೀ, ನೀವೇನು ರಾಜಾರೋಷಾಗಿ.
ಲಂಚ್ ಬಾಕ್ರಿಗೆ ಭಯ ಇದೆ? ನೀವು ಭಯ ಇರುತ್ತಾ? ಲಂಚ್ ಬಾಕ್ರು ನೀವೆಲ್ಲ.
ಹಾ ಹಾ ಕುತ್ಕೋತೀವಿ ನಡ್ರಿ.
ಕುತ್ಕೊಳ್ರಲ್ಲಿ, ಓಕೆ ಕುತ್ಕೊಳ್ರಿ, ನಿಮ್ ಕೆಲಸ ನೀವು ಮಾಡಿ, ಡ್ರೈವರ್ ಕೆಲಸ ಡ್ರೈವರ್ ಮಾಡಿ.
ಹಾ ಹಾ
ಹಾ, ಸರ್ಕಾರಿ ಗಾಡಿ ತಗೊಂಬಂದ್ಬಿಟ್ಟು ರೋಪ್ ಹಾಕ್ತಾರೆ.
ನಡ್ರಿ, ಸ್ಟೇಷನ್ ನಡ್ರಿ. ಯೂಸ್ ಮಾಡ್ತೀರಲ್ರಿ?
ಏ ಇಲ್ಲೇ ಬರ್ರಿ, ಕುತ್ಕೊಳ್ರಲ್ಲ ನೀವು, ಖಂಡಿತ ಕುತ್ಕೊಳ್ರಲ್ಲಿ.
ನಡ್ರಿ. ಭಾನುವಾರ ಬೇರೆ.
ಅಲ್ಲ
ಕರ್ಸು ಕರ್ಸು ಪೊಲೀಸ್ಗೆ.
ಕರ್ಸೋಣ ಪೊಲೀಸ್ ಅವ್ರನ್ನ.
ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕ ಇವ್ರೆ ಫ್ಯಾಮಿಲಿ ಯೂಸ್ ಮಾಡ್ತಾವ್ರೆ.
ಫ್ಯಾಮಿಲಿಗೆಲ್ಲ ಪಟಾಕಿ ಯೂಸ್ ಮಾಡಿದಾರೆ.
ನಿಮ್ಗೆ ಟಚ್ ಐತಾ?
ಇಲ್ಲ ಇಟ್ಕೊಂಡು ನಾವು ಇಲ್ಲ ಸುತ್ಕೊಂಡ್ಬಿಡ್ತೀವಿ, ಕರ್ನಾಟಕ ಎಲ್ಲ ಸುತ್ಕೊಂಡ್ಬಿಡ್ತೀವ್ರು ನಾವು.
ಹೌದಾ?
ಹಾ, ಅಲ್ಲ ಅವ್ರು ಮಾತಾಡೋಕೆ ಒಂದು ಇಂತಿಮಿತಿ ಇಲ್ಲ ಅವ್ರದ್ದು.
ಏನಂತವ್ರೆ?
ಅವರು ಪರ್ಮಿ ಏನೋ ಪರ್ಮಿಷನ್ ಅಂತ ಪರ್ಮಿಷನ್ ತೋರಿಸಿದ್ರೆ ತೋರ್ಸಕ್ಕಿಲ್ಲ.
ಪೊಲೀಸ್ನವ್ರು ಹಾಕಿದ್ರೆ ಅರ್ಕೆ ದಾಬಾ ಇರ್ತಾರ ಬಡ್ಡಿ ಮಕ್ಕಳು.
ಒನ್ ಒನ್ ಟು ಇವ್ರು ಬರಲ್ಲ,
ಹೌದಾ?
ಒನ್ ಒನ್ ಟು ಹೋಗ್ತಾರೆ. ಇಲ್ಲ ಒನ್ ಒನ್ ಟು. ಅಲ್ಲ ಮೇಡಮ್, ನೀವು ಸರ್ಕಾರಿ ಗಾಡಿ ಇದ್ರೆ ನಿಮ್ಗೆ ಅವಮಾನ ಆಗಲ್ವಾ? ನಿಮ್ ಗಾಡಿಗಳು ನೀವು ಸ್ವಂತ ಗಾಡಿಗಳು ತಗೊಂಬರಕ್ಕಾಗಲ್ವಾ? ನಿಮ್ ಸ್ವಂತ ಗಾಡಿಗಳು ತಗೊಂಬರಕ್ಕಾಗಲ್ವಾ? ಏ ನೀವ್ ಕುತ್ಕೊಳ್ರಲ್ಲ, ಅಲ್ಲಿ ಕುತ್ಕೊಳ್ರಿ. ನೀವು ಡ್ರೈವರ್ ಅವರ ಡ್ರೈವರ್ ಕೆಲಸ ಡ್ರೈವರ್ ಮಾಡಿ. ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲ್ಸಕ್ಕೆ ಬಂದಿಲ್ಲ? ನೀವು ಸರ್ಕಾರಿ ಕೆಲ್ಸಕ್ಕೆ ಬಂದಿದ್ರೆ ಇವಾಗ ಸರ್ಕಾರಿ ಕೆಲ್ಸಕ್ಕೆ ಹೆಂಗ್ ಪಟಾಕಿ ತುಂಬ್ತೀರಾ? ಪಟಾಕಿ ಹೆಂಗ್ ತುಂಬ್ತಾರ ಸರ್ಕಾರಿ ಕೆಲ್ಸಕ್ಕೆ? ತೋರ್ಸಿ, ಕೇಸ್ ಕೇಸ್ ತೋರ್ಸಿ ಬಿಡ್ತೀರಿ, ಕೇಸ್ ತೋರ್ಸಿ ತೋರ್ಸಿ ಕಡೆ. ನೀವ್ ನೀವೇನಾಗಿದ್ದೀರಾ ಮೇಡಮ್? ನೀವೇನಾಗಿದ್ದೀರಾ ಮೇಡಮ್? ನೀವೇನಾಗಿದ್ದೀರಾ ಮೇಡಮ್? ನೀವೇನಾಗಿದ್ದೀರಾ? ನೀವೇನಾಗಿದ್ದೀರಾ? ಅದೇ ಅಲ್ಲ, ನೀವೇನ್ ಅಧಿಕಾರಿ ಆಗಿದ್ದೀರಾ? ಕೇಸ್ ನೋಡ್ತೀನಿ ನಾನು, ನೋಡೇ ನೋಡ್ತೀನಿ. ನೀವೇನಾಗಿದ್ದೀರಾ? ನೀವು ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ಗೆ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ. ಅಲ್ಲ, ಡ್ರೈವರ್ಗೆ ನಾನು ಮಾತಾಡ್ಲಿಲ್ಲ, ನಾನ್ ಡ್ರೈವರ್ಗೆ ಮಾತಾಡ್ಲಿಲ್ಲ. ನೀವು ಸರ್ಕಾರಿ ಜಾಗ ಗಾಡಿ ತಗೊಂಬಂದು ಇಷ್ಟು ದರ್ಬಾ ಮಾಡ್ತೀರಾ? ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ನಿಮ್ ಹೇಗ್ತೀರಾ ನೀವು ಓಡಾಡಿ. ನಿಮ್ ಹೇಗ್ತಾ ಇದ್ರೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ. ಆಗ ನಾವು ಒಪ್ಕೊಂತೀವಿ. ನಮ್ ಗಾಡಿಯಲ್ಲಿ ಯಾಕೆ ಇದು ಜಂಬ ಮಾಡ್ತೀರಾ? ನಮ್ಮ ಗಾಡಿಗಳೆಲ್ಲ ಜಂಬ ಮಾನ ಮರ್ಯಾಲ್ದಿರ ಓಡಾಡ್ತೀರಾ. ಮೂರು ಬಿಟ್ಟವ್ರು ನೀವೆಲ್ಲ.
ಮೂರು ಬಿಟ್ಟಿದ್ದವು ಎಲ್ಲ, ಮೂರು ಬಿಟ್ಟು ಬಂದ್ ತೋರಿಸಿ ಸರ್. ಈಗ ಯಾವ್ದು ಕೇಸುಗಳು ಯಾವ್ಯಾವ ಹಾಕಿದ್ದೀರಿ ಸರ್? ಯಾವ ಡಿಪಾರ್ಟ್ಮೆಂಟ್ ಸರ್ ತಮ್ಮದು?
ಲೀಗಲ್ ಮ್ಯಾಟರ್ ಇದು.
ಇಳಿಸಿ ಸರ್, ಇಳಿಸಿ ಪ್ಲೀಸ್, ಗ್ಲಾಸ್ ಸ್ವಲ್ಪ ಇಳಿಸಿ ಸರ್. ಹಾ ತೋರಿಸಿ ಸರ್. ಜನ ನೋಡ್ತಾ ಇದ್ದಾರೆ, ಪಬ್ಲಿಕ್ ನೋಡ್ತಾ ಇದ್ದಾರೆ. ಹಾ ನೋಡ್ಲಿ ಸರ್.
ನೋಡ್ಲಿ ನೋಡ್ರಿ, ನಂದು ಕ್ರಾಕರ್ಸ್ ನಂದು ಕ್ರಾಕರ್ಸ್ ಅಂತಾನೆ ಸೀಸ್ ಮಾಡಿರೋದು, ಗೊತ್ತಾಯ್ತಾ?
ಈಗ ಯಾವ ಪಾಠ ಹಾಕಿ ಎಷ್ಟು ಸೀಸ್ ಮಾಡಿದ್ದೀರಿ ಹೇಳಿ ಸರ್? ಎಷ್ಟು ಮಾಡಿದ್ದೀರಾ? ಎಷ್ಟು ಮಾ ಎಷ್ಟು ಮಾಡಿದ್ದೀರಾ?
ಅಯ್ಯಪ್ಪ ಇಲ್ಲೇ ಬರ್ತಾ ಇದ್ದಾನೆ, ಒಂದೇ ನಿಮಿಷ, ಗೊತ್ತಾಯ್ತಾ? ಐದು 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 ಅದು ಐದು ಡಬ್ಬ ಎಸ್ ಜೆ ಪಿ ಐದು ಡಬ್ಬ ಹ್ಞೂ ರೀ, ತೋರಿಸ್ತೀನಿ.
ಆ ಅದು ಹಾಕಿರೋ ರಿಸಿಪ್ಟ್ ಆಗಿರ್ಬೇಕು. ರಿಸಿಪ್ಟ್ ಕೊಡಿ ಸರ್, ರಿಸಿಪ್ಟ್ ತೋರಿಸಿ, ರಿಸಿಪ್ಟ್ ತೋರಿಸಿ ಸರ್.
ನೀವು ಯಾಕೆ ತೋರ್ಸೋದಿಲ್ಲ ನಾನು, ಗೊತ್ತಾಯ್ತಾ? ತೋರಿಸಿಲ್ಲ ಅಂದ್ರೆ ನೀವು ಮಾತಾಡಿ.
ರಿಸಿಪ್ಟ್ ನಾವೇನ್ ಮಾತಾಡ್ತಾ ಇಲ್ಲ, ರಿಸಿಪ್ಟ್ ತೋರಿಸಿ.
ಅಲ್ಲಪ್ಪ ನೀನ್ ಅವೆಲ್ಲ ಗೊತ್ತಾಯ್ತಾ? ನೀನ್ ನಾನು ತೋರಿಸಿಲ್ಲ ಅಂದ್ರೆ ನೋಡ್ರಿ, ಇಲ್ಲಿ ಏನಿದೆ ರೀ, ಇಲ್ಲಿ ಪ್ಯಾಕೇಜ್ ಕಮಾಡಿಟೀಸ್ ಅಂತ ಇದೆಯೇನ್ರಿ?
ನೀವೇ ಬಿಟ್ಟಿರೋದು, ರಿಸಿಪ್ಟ್ ತೋರಿಸಿ. ಅವ್ರಿಗೆ ಹಾಕಿರೋ ಸರಿ, ರಿಸಿಪ್ಟ್ ತೋರಿಸಿ ಸರ್, ರಿಸಿಪ್ಟ್ ತೋರಿಸಿ
ಗೊತ್ತಾಯ್ತಾ? ನೋಡ್ರಿ, ಡೇಟು ಟೈಮು ನೋಡ್ರಿ,
ಸರ್, ರಿಸಿಪ್ಟ್ ತೋರಿಸಿ ಸರ್, ರಿಸಿಪ್ಟ್ ತೋರಿಸಿ. ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿದ್ರೆ ರಿಸಿಪ್ಟ್ ತೋರಿಸಿ
ನೋಡಿ ಬರ್ದಿರೋದು ನೋಡ್ಕೊಳ್ಳಿ.
ಸರ್. ನಾ ರಿಸಿಪ್ಟ್ ತೋರಿಸಿ. ರಿಸಿಪ್ಟ್ ಕೈಯಲ್ಲಿ ಹ್ಯಾಂಡಲ್ ರಿಸಿಪ್ಟ್ ಕೊಡ್ತೀರಲ್ಲ, ರಿಸಿಪ್ಟ್ ಕೊಡ್ತೀರ ಸಾಫ್ಟ್ ಯಾವ್ದು ಕೊಟ್ಟಿದ್ದೀರಲ್ಲ ಕೊಡಿ.
ಪ್ರಿಂಟ್ ತೆಗಿತು ಎಲ್ಲ ಸಾಫ್ಟ್ ಕಾಪಿ ಕೊಡ್ತೀನಿ ನಾನು, ಪ್ರಿಂಟರ್ ಇಲ್ಲ. ಅವ್ರಿಗೆ ಅವ್ರು ಬರ್ಲಿಲ್ಲ ಇನ್ನು ತಗೊಳ್ಳಿಕ್ಕೆ.
ಮತ್ತೆ ಇನ್ನ ಯಾವಾಗ ಸೀಸ್ ಮಾಡಿದ ತಕ್ಷಣ ಕೊಡ್ಬೇಕಲ್ಲ
ಅವರ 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 ಮೊಬೈಲ್ ಅವ್ರ ಮೊಬೈಲ್ ತಗೊಂಡ್ ಬರ್ತಾ ಇದ್ದಾರೆ, ಬರ್ತೀನಿ ತಡಿ ಅಂತೇಳಿ. ಗೊತ್ತಾಯ್ತಾ? ಒಳ್ಳೆ ಕತೆ ಮಾತಾಡ್ತೀರಲ್ಲಪ್ಪ ನೀವು.
ಸರ್. ನಾನು
ನಾವು ಒಂದು ಅಧಿಕಾರಿಯಾಗಿ ನಾನು ಸುಳ್ಳೆಲ್ಲ ಬರ್ತಿದ್ದೀನಿ
ಸರ್, ನೀವು ಅಧಿಕಾರ identity card please, identity card. ನಿಮ್ ನಾವೇ ಸರ್ಕಾರಿ ಕೆಲಸದಿಂದ ಬಂದಿರೋ ಅಲ್ಲ, ಸರ್ಕಾರಿ ಗಾಡಿ ತಗೊಂಡ್ಬಂದಿದ್ದಾರೆ, ಪಟಾಕಿ ತುಂಬಿಕೊಂಡಿದ್ದಾರೆ
ರೀ. ನೋಡ್ರಿ,
ಸರ್. ಹಾಕೊಳ್ಳಿ ಸರ್, ದಯವಿಟ್ಟು ಹಾಕೊಳ್ಳಿ ಪ್ಲೀಸ್, ಹಾಕೊಳ್ಳಿ ಸರ್, ರಿಕ್ವೆಸ್ಟ್ ಹಾಕೊಳ್ಳಿ ಸರ್.
ಇದು ಕಿತ್ತೋಗಿದೆಯಪ್ಪ
ಮೊನ್ನೆ ಕೊಟ್ಟಿದ್ದು ಸರ್, ಕೋಟ್ಯಾಂತರ ರೂಪಾಯಿ ಖರ್ಚಾಗಿದೆ. ಮೊನ್ನೆ ಕೊಟ್ಟಿರೋದು ಇದು, ಮೊನ್ನೆ ಕೊಟ್ಟಿರೋದ ಟ್ಯಾಗು ನಿಮ್ಗೆ ಗೊತ್ತಿದೆ.
ಏನೋ, ಗೊತ್ತಾಯ್ತಾ? ಪೊಲೀಸರಿಗೆ ಕರ್ಸಿದ್ದೀನಿ ತಗೊಳ್ಳಿ, ನಾನೇನು.
ಬರ್ಲಿ ಬರ್ಲಿ ಪೊಲೀಸರು, ನಾನು ಕಾಯ್ತೀನಿ. ಇವರೇ ನಮ್ಮ ಮಹಾಜನ್ ಅವರು ಇರೋದು, ಕರ್ಸಿ ಸರ್ ಹೊರಗೆ. ಮಹೇಶ್ ಅಂತ ನೀವು ಎಸ್ ಪಿ ಅವ್ರಿಗೆ ಹೇಳಿ, ನನ್ನ ಹೆಸರು ಮಹೇಶ್ ಅಂತ. ಅರ್ಥ ಆಯ್ತಾ ಸರ್? ನಾನು ಸರ್ಕಾರಿ ಗಾಡಿಗಳು ಕೇಳೋ ನನ್ನ ಹಕ್ಕಿದೆ, ನಾನು ಕೇಳಿದ್ದೀನಿ. ಅದೇ ಫಸ್ಟ್ ಅಲ್ಲಿ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ, ನೀವು ಯಾರನ್ನ ಕರ್ಸಿ ಪರವಾಗಿಲ್ಲ, ನಾವು ನಿಂತ್ಕೊಳ್ಳೋಣ.
ಆಯ್ತಪ್ಪ, ಒಳ್ಳೇದು, ಬಹಳ ಒಳ್ಳೇದು.
ಅರ್ಥ ಆಯ್ತಾ? ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ, ಇನ್ನೂ ಒಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ, ಅರ್ಥ ಆಯ್ತಾ? ಕೆ ಆರ್ ಎಸ್ ನೀವು ಇಲ್ದಿದ್ದು ಇದೋದನ್ನ ಹೇಳ್ಬೇಕು. ಡ್ರೈವರ್ಗಳು ಬಿಡು, ಡ್ರೈವರ್ಗಳು ಬಿಡೋದು.
ಸರ್, ನೀವು ನನ್ನನ್ನು ಮಾತಾಡಿದ್ಕೆ ಮಾತಾಡಿದ್ದು.
ನಿಮ್ಮನ್ನ ಮಾತಾಡಿಲ್ಲ ನಾನು, ನಾನ್ ನಿಮ್ಗೆ
ಗಾಡಿ ಯಾಕೆ ಹತ್ತುತ್ತಾ ಇದೀಯ ಅಂದ್ರೆ
ಹೇಳಿ
ಹೌದು ನಿಲ್ಸಿದ್ದೀನಿ ಸ್ವಾಮಿ, ನಿಲ್ಸಿದ್ದೀನಿ.
ಗಾಡಿ ಯಾಕೆ ಹತ್ತುತ್ತಾ ಇದೀಯ ಅಂದ್ರೆ ನಾನ್ ಗಾಡಿ ಹತ್ತುತ್ತಾ ಇದ್ರೆ ನೀನು ಕೇಳ್ಬೇಕಾಗಿತ್ತು ನೀವು ಯಾರಂತ.
ನೀವು ಹತ್ತುತ್ತಾ ಇರ್ಲಿಲ್ಲ, ನೀನ್ ಕೇಳಿಲ್ಲ ನಿನ್ಗೆ. ನೀವು ಹಂಗೆ, ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರ್ಬೇಕಲ್ಲ, ಇಲ್ಲೇ ಯೂನಿಫಾರ್ಮ್ ಇಲ್ಲಪ್ಪ.
ಏನ್ ಡ್ರೈವರ್ ಯಾರು ಯೂನಿಫಾರ್ಮ್ ಕೊಡೋದು ನಿಮ್ಗೆ?
ಯಾಕೆ ಯೂನಿಫಾರ್ಮ್ ಕೊಡಲ್ವಾ?
ಯಾರು ಕೊಡ್ತಾರೆ ನಿಮ್ಗೆ?
ಯಾರು ಗೌರ್ಮೆಂಟ್ ಕೊಡುತ್ತೆ? ಇನ್ನೇನ್ ನಾನು ಕೊಡ್ತೀನಿ.
ಗೌರ್ಮೆಂಟ್ ಗೌರ್ಮೆಂಟ್ ಎಲ್ಲರೂ ಕೊಡುತ್ತಾ ಯೂನಿಫಾರ್ಮ್?
ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ?
ಕೇಳ್ಕೊ ಹೋಗಲ್ಲಿ ಗೌರ್ಮೆಂಟ್ಗೆ.
ಯಾರ್ಗ? ಕರೆಕ್ಟ್ ಆಗಿ ಮಾತಾಡೋ. ಅದೇನ್ ಮಾತಾಡ್ತಾ ಇದೆಯಾ ಏಕೋಚನದಲ್ಲಿ?
ಏಕವಚನ ಏಕವಚನದಲ್ಲಿ ಯಾರು ಮಾತಾಡಿಲ್ಲ, ಮಾತಾಡ್ತಾ ಇರೋದು.
ಏಕೋಚನದಲ್ಲ ರೇ, ಕರೆಕ್ಟ್ ಆಗಿ ಮಾತಾಡ್ರೆ. ಪಬ್ಲಿಕ್ ಹತ್ರ ಹೆಂಗ್ ಮಾತಾಡ್ಬೇಕ? ನಿಮ್ಮ ನಿಮ್ಮ ಅಪ್ಪನ ಮನೆಯಿಂದ ಬರೋ ಸಂಬಳ, ನಾವು ಕೊಡೋ ಸಂಬಳ ಇಲ್ಲ.
ಮತ್ತೆ ನನ್ಗೆ ಹತ್ತು ಬೇಡ ಅಂತೀಯ?
ಮಾಡ್ಬಿಸ್ಕೊಂಡ್ ಕರೆಕ್ಟ್ ಆಗಿ ಮಾತಾಡ್ಕಲ್ಕ. ಏನ್ ನೀನ್ ದೊಡ್ಡಿನ ನೀನು? ಏನ್ ಮಾತಾಡೋ ರೀತಿನ ಅದ? ಏನ್ ರೀತಿನ ಅದ್ ನೀನು?
ಗೌರ್ಮೆಂಟ್ ಡ್ಯೂಟಿ ಮೇಲೆ ಯೂನಿಫಾರ್ಮ್ ಇರ್ಲೇಬೇಕು.
ಇರ್ಲೇಬೇಕು.
ಯೂನಿಫಾರ್ಮ್ ಎಲ್ಲಿ ಕೊಡ್ತಾರೆ ಕೇಳು.
ಮಾತಾಡಿ ಸ್ವಾಮಿ, ಪಬ್ಲಿಕ್ ಮಾತಾಡಿ ಸ್ವಾಮಿ. ಆಗ್ರೆ ಏ ನೀನ್ ನಿನ್ ಪೇಷಂಟ್ ಹತ್ರ ಹೋಗೋದು ಗೊತ್ತೈತೆ, ನಿಂತ್ಕೊಳ್ಳ ಅಲ್ಲೇ, ನಿಂತ್ಕೊಳ್ಳಪ್ಪ ಅಲ್ಲೇ, ನಿಂತ್ಕೊ. ಪಬ್ಲಿಕ್ ಅಲ್ಲಿ ನಿಂತ್ಕೊ, ಬಾಯ್ ಮುಚ್ಕೊಂಡು.
ಸ್ಟೇಷನ್ ಹತ್ರ
ಏಯ್ ಬಾಯ್ ಮುಚ್ಕೊಂಡು ನಿಂತ್ಕೊ, ಕೇಳ್ತಾರೆ ಪಬ್ಲಿಕ್. ನೀನ್ ಹೊಡಿತಾ ಇರೋದು ನೀನು, ನೀನು ಏನ್ ನೀನು ಪರ್ಮ್ ಆಗ್ತೀರ?
ಹೊಡಿತಾ ಇರೋದು, ನೀನು ಹೊಡಿತಾ ಇರೋದು.
ಏನ್ ಗಾಂಜಾಲಿ ಮಾಡ್ತೀಯಾ? ಗಾಂಜಾಲಿಗಳು ಏನ್ ತಿಂತು ಕೊಬ್ಬ ಗಾಂಜಾಲಿಗಳಿಗೆ ತಿಂದ್ಕೋ. ಏ ನೀನ್ ಎಲ್ಲ ಪ್ರಕಾರ ಬರ್ತೀನಿ, ಬಾಯಿ ಮುಚ್ಕೊಂಡು ಕರೆಕ್ಟ್ ಆಗಿ ನಿಂತ್ಕೋ, ಮಾತಾಡೋ. ಡ್ರೈವರ್ ಫಸ್ಟ್ ಮಾತಾಡಕ್ ಕಲ್ಸಿ ಸರ್ ದಯವಿಟ್ಟು.
ಗಾಂಚಲಿ ಬೇಡ, ಬರ್ತೀನಿ ನಡೀರಿ. ಇಲ್ಲಿಗೆ ಕೈದಿ ಸರ್ ಮೇಡಮ್ ಅವರೇ, ಇಲ್ಲಿಗೆ ಕರ್ಸಿ, ಇಲ್ಲಿಗೆ ಕರ್ಸಿ ಮೇಡಮ್. ನಿಮ್ ಸ್ಟೇಷನ್ ನೋಡಿದೀನಿ, ಕರ್ಸಿ. ಹಾ ಸುಳ್ಳ ಯಾವ ತರ ಬಂದವ್ರೆ ಎಲ್ಲ ಹೊಸಿ ನೋಡಿ ವೀಕ್ಷಕರೇ. ಕಲೆಕ್ಷನ್ ಪಟಕ್ ಕಲೆಕ್ಷನ್ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಹಿಂಗ್ ಇದ್ ಬರ್ತೀನಿ, ನೋಟಿಸ್ ಹಾಕಿಲ್ಲ, ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ಕಿದಿಲ್ಲ. ಪಬ್ಲಿಕ್ ಮೇಲೆನೆ ಡ್ರೈವರ್ನ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ಹಬ್ಬದ ದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ. ನಾಚಿಕೆ ಮಾನ ಮರ್ಯಾದೆ ಏನನ್ನ ಇದೆಯಾ ಈ ಅಧಿಕಾರಿಗಳಿಗೆ? ಸರ್ಕಾರಿಯ ಏನು ಸುಮ್ನೆ
ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರಣ್ಣ.
ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಿಕೆ ನೋಡಿ. ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ. ಇನ್ ನಾಯಿ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ? ಸಂಬಳ ತಗೊಂಡಲ್ವಾ ಗಿಂಬಳಿಕ್ಕೋಸ್ಕರ ಸಾಯ್ತಾರಲ್ರಿ. ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತವಲ್ರಿ ಅಧಿಕಾರಿಗಳು. ಗೌರ್ಮೆಂಟ್ ಅಂತೂ ನಾನ್ ಲಾಯಕ್ ಗೌರ್ಮೆಂಟ್ ಆಗಿದೆ, ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ. ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ರು ಚಂದಾಪುರ. ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು, ಇಂಥ ಏನು ಭ್ರಷ್ಟರನ್ನ ಕಡು ಭ್ರಷ್ಟರನ್ನ ಒಡೆದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ. ನಮಸ್ಕಾರ. ನನ್ನ ಬಗ್ಗೆ ನಿಮಗೂ ಗೊತ್ತಿದೆ.
ಇಟ್ಕೊಂಡು ನಾವು ಯಾವ್ದಕ್ಕೂ ಬಂದಿಲ್ಲ. ಅದೇನೋ ಆ ನಿಮ್ಮ ಹೈಕಮಾಂಡ್ ನಿಮ್ಗೆ ನನಗೆ ಗೊತ್ತಿಲ್ಲ, ನಿಮ್ಮ ಹೈಕಮಾಂಡ್ ನನಗೆ ಗೊತ್ತಿಲ್ಲ.
ನನಗೆ ಹೈಕಮಾಂಡ್ ನನಗೆ ಹೇಳ್ಬೇಕಲ್ಲ ಸರ್. ನಮಗ್ ನಮಗ್ ನಿಮ್ಗೆ ಹೆಂಗ ನಿಮ್ ಮೇಲಧಿಕಾರಿಗಳು ನಮ್ಗೆ ಹೈಕಮಾಂಡ್ ಹಂಗೆ, ಅದ್ ಬಿಟ್ಟು ಬೇರೆ ಏನಿಲ್ಲ ನಮ್ದು.
ನಾವೆಲ್ಲ ನೀವು ಮಾತಾಡ್ಕೊಳ್ಳಿ.
ನಾವು ಬೇರೆ ವಿಷಯ ನಾವೇನು ಕೇಳಿಲ್ಲ. ಹೈಕಮಾಂಡ್ ನಮ್ಗೆ ಏನ್ ಹೇಳುತ್ತೆ ಅದೇ ಸರ್.
ನಡಿಯಪ್ಪ ಹೋಗಿ ಬನ್ನಿ, ವಿಡಿಯೋ ಮಾಡ್ಕೊತಾರೆ ಕರ್ಕೊಂಡು ಏ ಬರ ಸರಿ ಆಯ್ತು ಮಾಡ್ಕೊಳ್ಳಿ.
ಒಂದ್ ನಿಮಿಷ ಇರಿ ಸರ್.
ಹ್ಮ್.
ರಾನಾಗೆ ಪ್ಯಾಂಟ್ ಹಾಕ್ಬಿಡು.
ಬೇಗ ತಗೊಂಬನ್ನಿ, ತಗೊಂಬನ್ನಿ, ಎಷ್ಟು ತಗೊಂಬ, ಬೇಡ ತಗೊಂಬನ್ನಿ, ಬೇಡ ತಗೊಂಬನ್ನಿ, ಇಲ್ಲಿ ಬೇಡ
ಹಾಕೊಂಡ್ ಬರ್ತೀನಿ ಜೊತೆ ಸರ್. ಸರ್ ನೀವು ಒಳಗಡೆ ಬನ್ನಿ, ನೀವು ಒಳಗಡೆ ಒಬ್ರು ಬನ್ನಿ, ಒಬ್ರು ಬನ್ನಿ ಸರ್.
ಬೇಡ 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 ತಗೊಂಡು ನಮ್ಮ ಬೇಡ, ಅಲ್ಲಿ ಒಳಗಡೆ ಬಂದ್ರೆ ಬೇಡ ಬೇಡ.
ಸರ್ ನೀವು ಕೇಳಿಸ್ಕೊಳ್ಳಿ, ನೀವು ನಾನು ಕರ್ಕೊಂಡು ಹೋಗ್ತೀನಿ. ಇಲ್ಲ
ನೀವು ಪ್ಯಾಂಟ್ ತಗೊಂಬರಮ್ಮ.
ಸರ್, ನಾನು ಪ್ಯಾಂಟ್ ಹಾಕೊಳಕ್ ಒಳಗಡೆ ಇದಿಲ್ಲ, ಬನ್ನಿ ಒಂದೆರಡು ನಿಮಿಷ ಟೈಮ್ ಕೊಡಿ ಸರ್.
ಬೇಡ ಬೇಡ, ನಂಗೆ ಗೊತ್ತಿಲ್ಲ, ಬೇಡ ಎಲ್ಲ ಬಿಡಲ್ಲ ಬಿಡಲ್ಲ ಬಿಡಲ್ಲ
ನಾನು ಒಳಗಡೆ ಹೋಗ್ಬೇಕು, ಯಾಕೆ ಬಿಡಲ್ಲ ಸರ್? ಸರ್ ನೀವು ಬನ್ನಿ, ನೀವು ಎಲ್ದಾಡ್ಬೇಡಿ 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 ಎಲ್ದಾಡ್ಬೇಡಿ.
ಬೇಡ. ನೋಡಿ ಪರ್ಕಮ್ಮ, ಇಲ್ಲೇ ಪ್ಯಾಂಟ್ ಕೊಡಮ್ಮ, ಪ್ಯಾಂಟ್ ಕೊಡು, ಪ್ಯಾಂಟ್ ಕೊಡು, ಪ್ಯಾಂಟ್ ಕೊಡು.
ಪ್ಯಾಂಟ್ ಹಾಕೊಂಬ ಒಂದ್ ನಿಮಿಷ ಒಂದ್ ನಿಮಿಷ. ನಾನು ಸರ್ ನಾನು ಇಲ್ಲಿ ನಿಂತ್ಕೊಂಡು
ಬೇಡ, ನಾವು ಮನೆ ಒಳಗೆ ಬರಲ್ಲ, ಪೊಲೀಸರು ಬರಲ್ಲ, ನಾವು ಬರಲ್ಲ. ಇಲ್ಲಿ ಹಾಕೊಳ್ಳಿ, ನಿಮ್ಮ ಮನೆ ಮುಂದೆ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ.
ಎಲ್ಲ ಅಲ್ಲ ಬಿದ್ದಲ್ಲಿ ಇದಾಕೋಣಕ್ಕಾಗತ್ತ? ಇರಿ ಸರ್, ತಡ್ಕೊಳ್ಳಿ ಸರ್.
ನಾವು ಬರಲ್ಲ,
ನೀವೇ ಒಬ್ರು ಬನ್ನಿ, ನೀವೇ.
ನಾವು ಬರಲ್ಲ, ನಾವು ಮನೆಯವ್ರು ಬರಲ್ಲ. ಈ ಕಡೆ ಬರೋ, ಅಲ್ಲಿ ಯಾಕೆ ನಿಂತಿದೀಯ?
ಇವಾಗ ನಾನು ಹೆಂಗ್ ಹಾಕೊಬೇಕು ಒಳಗಡೆ? ಅಂಡರ್ವೇರ್ ಹಾಕೊಬೇಕು, ಹೆಂಗ್ ಹಾಕ್ಬೇಕು?
ಹಾಕೊಳ್ಳಿ, ಇಲ್ಲೇ ಹಾಕೊಳ್ಳಿ,
ಅಂಡರ್ವೇರ್ ಹೆಂಗ್ ಹಾಕೊಬೇಕು ಸರ್? ರೋಡಲ್ಲಿ ಹಾಕೊಳಕ್ಕಾಗುತ್ತೆ ಅಂಡರ್ವೇರ್?
ಹಾಕೊಳ್ಳಿ.
ಅಂಡರ್ವೇರ್ ಇಲ್ಲ ನೋಡ್ಕೊಳ್ಳಿ, ಅಂಡರ್ವೇರ್ ಇಲ್ಲ.
ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ.
ಇಲ್ಲ, ನಾನು ಇಲ್ಲಿ ಹಾಕೊಂಡೆ ಬರ್ತೀನಿ.
ತಗೊಂಬ ಬೇಗ.
ಅಂಡರ್ವೇರ್ ಇಲ್ದ್ರೆ ಬಟ್ಟೆ ಹಾಕಿದ್ರೆ ಹೇಳ್ಕೊಂಡು ಹೋಗ್ತೀನಿ ಅಂದ್ರೆ ಅದಲ್ಲ ಸರ್.
ನಾವು ಮನೆ ಒಳಗಡೆ ಬರಲ್ಲ
ಸರ್ ನೀವೇ ಕಳ್ಸಿ ಅಂಡರ್ವೇರ್. ನನ್ ಬರಲ್ಲ ಅಂತಿಲ್ಲ, ನೀವು ಕರೆದಿದ್ದೀರಲ್ಲ, ಪ್ಯಾಂಟು ಶರ್ಟ್ ಹಾಕೊಂಬರೋ ನನ್ನ ಕರ್ತವ್ಯ ಸರ್.
ನೋಡ್ರಿ. ಫೋನ್ ಚೆಕ್ ಮಾಡಿ ಮೊದಲು, ಫೋನ್ ಚೆಕ್ ಮಾಡಿ, ಮತ್ತೆ ನಾನು ಮಾತಾಡೋದಿಲ್ಲ.
ಅವ್ರು ಕೇಳಿಸ್ಕೊಂತ ಇದ್ದಾರೆ ನಮ್ಮ ವ್ಯೂ. ನೀವ್ ಹೇಳಿ ಸರ್. ಈಗ ನಾನು ಪ್ಯಾಂಟು ಶರ್ಟ್ ಪ್ಯಾಂಟ್ ಸರ್, ನಮ್ಮ ಇವರ ಅಧ್ಯಕ್ಷರು ಸರ್,
ಫೋನ್ ಚೆಕ್ ಮಾಡಿ,
ಮತ್ತೆ ಫೋನ್ ಇದು
ಫೋನ್ ಕೊಡಿ.
ನಮ್ಮ ಅಧ್ಯಕ್ಷರು
ಒಂದು ನಿಮಿಷ, ಆ ಫೋನ್ ನಾವು ಸೀಸ್ ಮಾಡ್ಬೇಕು. ಯಾಕೆ
ಸರ್. ಬಿಡಿ ಸರ್ ಪ್ಲೀಸ್.
ಫೋನು.
ಕೊಡಿಲಿ.
ಚಪ್ಪಲಿ ಬಟ್ ಬಟ್ಟೆ
ಹಾಗೂ ಅವರ ಕತ್ತಲ್ಲಿ ಐಡೆಂಟಿ ಕಾರ್ಡ್ ಇರಲಿಲ್ಲ, ಗೌರ್ಮೆಂಟ್ ಅಧಿಕಾರಿ ಅನ್ನೋದು ಲೆಕ್ಕ ಗೊತ್ತಿರಲಿಲ್ಲ. ಎಲ್ಲ ಕೂತಿದ್ರಿಂದ ನಾನು ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ದಕ್ಕೆ ಅವರು ಇಲ್ಲ ನಾವು ಸೀಸ್ ಮಾಡಕ್ ಬಂದೆ, ಸೀಸ್ ಮಾಡಕ್ ಬಂದಿದ್ರೆ ಒಂದು ನೋಟಿಸ್ ಇರುತ್ತೆ, ನೀವು ಏನು ಅವ್ರು ಫೈನ್ ಹಾಕಿರ್ತಾರ, ಫೈನ್ ನೋಟಿಸ್ ಇರುತ್ತೆ ಕೊಡಿ ಅಂತ ಕೇಳಿದೆ. ಇಲ್ಲ ಅದೆಲ್ಲ ಇವಾಗೆಲ್ಲ ಇಲ್ಲ, ಹಂಗಾದ್ರೆ ನೀವು ಅದನ್ನ ಕಿತ್ಕೊಂಡ್ ಬರೋದಕ್ಕೆ ಆಗೋದೇ ಇಲ್ಲ, ಎಲ್ಲ ಅಂಗಡಿಗಳಲ್ಲೂ ಇದೇ ತರ ಮಾಡಿದ್ದೀರಾ ನೀವು ಅಂತ ನಾನು ಪ್ರಶ್ನಿಸಿದೆ. ಪ್ರಶ್ನಿಸಿದಾಗ ಅವ್ರಿಗೆ ಆ ನಂತರ ನೀವೆಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ, ಅವ್ರು ಅಜ್ಜ ಇವನ್ನ ಡ್ರೈವರ್ನ ಎತ್ಬಿಟ್ರು, ಡ್ರೈವರ್ ಎಷ್ಟು ಬೇಕೋ ಅಷ್ಟು ಮಾತಾಡ್ದ. ಆನಂತರ ನಾನು ಅವ್ರಿಗೆ ಪ್ರಶ್ನೆ ಕೇಳ್ಕೊಂತ ಪಬ್ಲಿಕ್, ಆ ನಂತರ ಇಮಿಡಿಯೇಟ್ ಆಗಿ ಪಬ್ಲಿಕ್ ಒಂದೇ ಸತಿ ಎಂಟ್ರಿ ಆಯ್ತು. ಎಂಟ್ರಿ ಆಗಿದ ತಕ್ಷಣ ಅವ್ರಿಗೆ ತಡಬಾಡಾಯಿಸಿ ಏಕಾಏಕಿ ಗಾಡಿ ಎತ್ಕೊಂಡು ಅಲ್ಲಿಂದ ಕಾಲ್ ಕಿತ್ತರು. ಆ ನಂತರ ಓನರ್ ಬಂದ. ಓನರ್ ಬಂದ್ಬಿಟ್ಟು ಇಲ್ಲ ಸರ್ ನಾನು ಆ ಅಂಗಡಿಯಲ್ಲಿ ನನ್ನ ಹತ್ರ ಒಂದು ಐದು ಬಾಕ್ಸ್ ಕಿತ್ಕೊಂಡ್ಬಂದ್ರು ಇವರು ಅಂತ ಹೇಳಿದ್ರು. ಹೇಳಿದ ಮೇಲೆ ಅಲ್ಲಿ ನಿಂತ್ಕೊಂಡೇ ಇದ್ದೆ. ಅಲ್ಲಿ ನಿಂತ್ಕೊಂಡಿದ್ದಾಗ ಓನರ್ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಯಾರೋ ಒಬ್ಬ ಪೊಲೀಸ್ ನಾನು ಅಂದ್ಬಿಟ್ಟು ಬಂದ. ನಮ್ಮ ಏನು ನಮ್ಮ ಆನೇಕಲ್ ವ್ಯಾಪ್ತಿ ಪೊಲೀಸ್ ಅಂತ ಅಲ್ವೇ ಅಲ್ಲ, ಆದ್ರೆ ಬಂದು ಆ ಮಾತು ಹೇಳಿದ್ದೆ. ಆ ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿ ಸೆಕೆಂಡ್ ವಿಡಿಯೋ ಹಾಕಿ ಅಲ್ಲಿಗೆ ಆಯ್ತಲ್ವಾ ಅಂತ ನನ್ನ ಪಾಡಿಗೆ ನಾನು ಮನೆಗೆ ಹಬ್ಬದ ದಿನ ಅಂತ ಹೋದೆ. ಈಗ ನಾನು ಮನೆಯಲ್ಲಿ ಆರಾಮಾಗಿ ಕಾಫಿ ಕುಟ್ಕೊಂಡು ಕುತ್ಕೊಂಡಿದ್ದಾಗ, ಆಚೆ ಕುತ್ಕೊಂಡಿದ್ದಾಗ ಇವ್ರು ಬಂದರು ಅಂತ ಆಚೆ ಬಂದೆ. ಬಂದಿದ ತಕ್ಷಣ ಏಕಾಏಕಿ ಇನ್ಸ್ಪೆಕ್ಟರ್ ಬಂದಿದ್ರು,
ಯಾರು ಬಂದಿದ್ರು?
ಯಾವ ಇನ್ಸ್ಪೆಕ್ಟರ್?
ನಮ್ಮ ಸೂರ್ಯ ಸೂರ್ಯನಗರ ಇನ್ಸ್ಪೆಕ್ಟರ್ ಬಂದಿದ್ರು.
ಏನ್ ವಿಚಾರ? ಕಂಪ್ಲೇಂಟ್ ಏನಂತ ಕೊಟ್ಟಿದ್ರು?
ಕಂಪ್ಲೇಂಟ್ ಅಂತ ನನ್ಗೆ ಗೊತ್ತೇ ಇರಲಿಲ್ಲಲ್ಲ, ಕುತ್ಕೊಂಡಿದ್ದೆ. ಆಮೇಲೆ ಒಂದು ಮೂವರು ಕಾನ್ಸ್ಟೇಬಲು ನಮ್ಮ ಇನ್ಸ್ಪೆಕ್ಟರ್ ಆಗಿರುವಂಥ ಮಹಾಜನವರು ಅವರು ಬಂದಿದ್ರು. ಬಂದು ಏಕಾಏಕಿ ಹತ್ತಿ ಅಂದರು. ಇಲ್ಲ ಸರ್ ದಯವಿಟ್ಟು ನನಗೆ ಇದು ನೋಟಿಸ್ ಕೊಡಿ, ನಾನು ನೋಟಿಸ್ಗೆ ಉತ್ತರ ಕೊಡ್ತೀನಿ, ಇಲ್ಲ ನಾನು ಬ ನಿಮ್ಮ ಟೈಮಿಂಗ್ಸ್ ನಾನು ಬರ್ತೀನಿ ಅಂತ. ಇಲ್ಲ ಆಗೋದಿಲ್ಲ, ಫಸ್ಟ್ ನಾನು ಬಂದಿದ್ದು ಹತ್ತಿರ ಅಂತ. ನಾನು ಈ ಡ್ರೆಸ್ಸಲ್ಲೇ ಚಪ್ಪಲಿ ಇಲ್ಲ ಯಾವುದೂ ಇಲ್ಲ, ದರ ದರ ಅಂತ ಇರಿಸಿ ಗಾಡಿಯಲ್ಲಿ ಹತ್ತಿಸಿ ಕರ್ಕೊಂಬಂದು ಈಗ ನೋಟಿಸ್ ಕೊಟ್ಟು, ಆ ನೋಟಿಸ್ಗೆ ಯಾವತ್ತಿಗೆ ಸರ್
ಗುರುವಾರ.
ಇಪ್ಪತ್ತ್ ಮೂರನೇ ತಾರೀಕು
ಇಪ್ಪತ್ತ್ಮೂರನೇ ತಾರೀಕಿಗೆ ಬನ್ನಿ ಅಂತ ಕರೆದಿರೋ. ಇದೇ ನಡೆದಿರೋ ದಿನ.
ಅಲ್ಲ, ಈ ಕಂಪ್ಲೇಂಟ್ ಅಲ್ಲಿ ಏನಂತ ಕೊಟ್ಟಿದ್ದಾರೆ, ಏನೇನ್ ಮೆನ್ಷನ್ ಮಾಡಿದ್ದಾರೆ?
ಈಗ ಅದ ನಮ್ಮ ಅಡ್ವೊಕೇಟ್ ಆಗಿರುವಂಥ ಆನಂದ್ ಅವ್ರು ಹೇಳ್ತಾರೆ, ಹೇಳಿ ಮಾತಾಡಿ.
ಕಂಪ್ಲೇಂಟ್ ಅಲ್ಲಿ ಸರ್ಕಾರಿ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ. ಮತ್ತೆ ಸೆಕ್ಷನ್ಸ್ ಯಾವ್ದು ಹಾಕಿದ್ದಾರೆ ಅಂದ್ರೆ ಇದರಲ್ಲಿ ಬಿ ಎನ್ ಎಸ್ ಅಲ್ಲಿ one twenty six clause two, one thirty two, three fifty two, three fifty one clause three. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ನಮ್ಮ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ, ನಾವು ಮೆಟ್ರಿಕಾಲಜಿ ಡಿಪಾರ್ಟ್ಮೆಂಟ್ ಇಂದ ನಾವು ಶಾಂಪಲ್ ತಗೊಂಡೋಗಿ ಬಂದಿದ್ದು ಅಂತ ಹೇಳಿ ಹೇಳ್ತಾರೆ. ಬಟ್ ಇಲ್ಲೆಲ್ಲೂ ಶಾಂಪಲ್ ಗಿಂಪಲ್ ಅಂತ ಎಲ್ಲೂ ಅವ್ರ ಕಂಪ್ಲೇಂಟ್ ಅಲ್ಲಿ ಎಲ್ಲೂ ಬರ್ದಿಲ್ಲ. ಮೋರೋವರ್ ಏನ್ ಹೇಳ್ತಾರೆ, ಮಹೇಶ್ ರೆಡ್ಡಿ ಅವರು ಅವ್ರ ಕಾರ್ ಬ್ಯಾನೆಟ್ ಮೇಲೆ ಕುತ್ಕೊಂಡು ಗಲಾಟೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಲ್ಲಿ ಆಲ್ಮೋಸ್ಟ್ ಈ ವಿಡಿಯೋ ವೈರಲ್ ಆಗಿದೆ. ಮೋರ್ ದೆನ್ ಎರಡು ಸಾವಿರ ಐದು ಸಾವಿರ ಜನ ಮೇಲೆ ನೋಡಿದ್ದಾರೆ ಅಂತ ವಿಡಿಯೋ ಅದು. ಎಲ್ಲ ಸುಳ್ಳು ಕಂಪ್ಲೇಂಟು.
ಈ ಕಂಪ್ಲೇಂಟ್ ತಾವು ನೋಡ್ಬೋದು, ಸುಳ್ಳು ಕಂಪ್ಲೇಂಟು. ಇಂಥ ಸುಳ್ಳು ಕಂಪ್ಲೇಂಟ್ಗಳಿಗೆ ಪೊಲೀಸವರು ಮನೆ ಹತ್ರ ಬಂದು ವಿತೌಟ್ ನೋಟಿಸ್ ಕೊಡ್ದಿರ ಠಾಣೆ ಕರ್ಕೊಂಡ್ಬಂದು ಆಮೇಲೆ ನೋಟಿಸ್ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ ಆಗಿ ಹೈಕೋರ್ಟ್ ಆಜ್ಞೆ ಉಲ್ಲಂಘನೆ ಮಾಡ್ತಿರೋದು ಇದು. ಇಂಥ ಕೃತ್ಯಗಳಾಗಬಾರ್ದು, ಹೋರಾಟಗಾರರು ಬೆಳವಣಿಗೆ ಮಾಡಕ್ಕೆ ಬಿಡಬೇಕು. ಇದು ತಪ್ಪು ಮಾಡ್ತಿದ್ದಾರೆ ಅಧಿಕಾರಿಗಳು. ಕ್ರೈಮ್ ನಂಬರ್ ನಾನ್ನೂರ ಇಪ್ಪತ್ತೆರಡು ಬಾರ್ ಇಪ್ಪತ್ತೈದು ತಾವು ನೋಡ್ಬೋದು. ಈಗ ನಾವು ಠಾಣೆಗೆ ಬಂದಿದ್ದಾದ್ಮೇಲೆ ನಮಗೆ ನೋಟಿಸ್ ಕೊಡ್ತಾರೆ.
ಸರ್ ಅಂದ್ರೆ ಏನೇನು ಸೆಕ್ಷನ್ ಸರ್ ಅದೀಗ ನೀವು ನೋಡಿದಂಗೆ ಏನೇನು ಸೆಕ್ಷನ್ ಅದ್ರಲ್ಲಿ ಏನೇನು ಸರ್?
ಇದರಲ್ಲಿ one twenty six clause three, one twenty six clause two ಇದೆ, ಒನ್ ತರ್ಟಿ ಟೂ ಇದೆ, ತ್ರೀ ಫಿಫ್ಟಿ ಟೂ ಇದೆ, one three fifty one clause three ಇದೆ. ಸರ್ಕಾರಿ ಕರ್ತವ್ಯಕ್ಕೆ ತಡೆ ಮತ್ತೆ ಕ್ರಿಮಿನಲ್ ಫೋರ್ಸ್ ಯೂಸ್ ಮಾಡಿದ್ದಾರೆ ಅಂತಿದೆ, ಇನ್ನೇನಿಲ್ಲ ಇದರಲ್ಲಿ.
ಅಂದ್ರೆ ಈಗ ಪ್ರಶ್ನೆ ಮಾಡಿದ್ದಕ್ಕೇನೆ ಕ್ರಿಮಿನಲ್ ಫೋರ್ಸ್ ಯೂಸ್ ಮಾಡಿದ್ರಂತ ಸುಳ್ಳು ಕೇಸ್ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
ಸುಳ್ಳು ದೂರು.
ಇಲ್ಲಿ ಇಲ್ಲಿ ಯಾವುದೇ ರೀತಿ ನಾವೇನು ನಾವೇನು ದೊಣ್ಣೆ ಹಿಡಿದು ಗನ್ ಹಿಡಿದು ಮತ್ತಿನ್ನ ಹಿಡಿದು ಅವ್ರಿಗೆ ಅಧಿಕಾರಿಗಳು ಪ್ರಶ್ನೆ ಮಾಡಿಲ್ಲ.
ಅಲ್ಲ, ಈಗ ಸಾಮಾನ್ಯ ವ್ಯಕ್ತಿಗೆ
ಯಾರು ಏನಪ್ಪ ನೀವು ಏನು ಮಾಡ್ತಿದ್ದೀರಾ, ಗಾಡಿಯಲ್ಲಿ ಪಟಾಕಿ ಏನಕ್ಕಿದೆ ಅಂತ ಕೇಳಿದ್ರೆ ಬಿಲ್ ಇದೆ ಅಂತ ಹೇಳಿ ಹೇಳ್ತಾರೆ. ಯಾವ ಬಿಲ್ಲು ತೋರಿಸಿಲ್ಲ ಅವರು ಗಾಡಿಯಲ್ಲಿ. ತೋರಿಸಿದ್ರೆ ಬಂದ್ಬಿಟ್ಟು ಠಾಣೆ ಠಾಣೆಯಲ್ಲಿ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್ ಈಗ ಸಾಮಾನ್ಯ ವ್ಯಕ್ತಿಗೆ ಕಂಪ್ಲೇಂಟ್ ಕೊಡ್ಬೇಕಂತಂದ್ರೆ ಅರೆಸ್ಟ್ ಇದು ಮಾಡ್ಸಲ್ಲ. ಈಗ ಏಕಾಏಕಿ ಒಬ್ಬ ಹೋರಾಟಗಾರನ ಅಂತಂದ್ರೆ ಬಂಧನ ಮಾಡಕ್ ಮಾಡ್ತಿದ್ದಾರೆ.
ಹೌದು ಹೌದು, ಅದು ಅದು ಅದೇ ಈಗ ಆ ಹೋರಾಟಗಾರನ ಹತ್ತಿಕ್ಕೋ ಉದ್ದೇಶದಿಂದಾನೇ ಈ ರೀತಿ ಸುಳ್ಳು ಕಂಪ್ಲೇಂಟ್ಗಳು ಲಾಡ್ಜ್ ಮಾಡ್ತಿದ್ದಾರೆ. ಮೋರೋವರ್ ಈಗ ಪೊಲೀಸ್ ಅವರು ಮನೆ ಹತ್ರ ಹೋಗಿ ಇಮಿಡಿಯೇಟ್ ಆಗಿ ನಾಲ್ಕು ಜನ ಪೊಲೀಸ್ ಅವರು, ನಾಲ್ಕು ಜನ ಅಲ್ವಾ, ನಾಲ್ಕು ಜನ, ನಾನು ಅಟ್ಲೀಸ್ಟ್ ನಾನು ಅಂಡರ್ವೇರ್ ಹಾಕೊಂಡ್ ಬರ್ತೀನಿ ಅಂದ್ರೂ ಕಾಲಾವಕಾಶ ಕೊಡಿದ್ರೆ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವ್ರು ನೋಡ್ಬೋದು ಚಡ್ಡಿಯಲ್ಲಿದ್ದಾರೆ. ಈಗ ಚಡ್ಡಿಯಲ್ಲೇ ವಿತೌಟ್ ಸ್ಲಿಪ್ಪರು, ಸ್ಲಿಪ್ಪರ್ ಹಾಕ್ದೆ ಸ್ಲಿಪ್ಪರ್ ಹಾಕ್ಲಿಕ್ಕೂ ಬಿಟ್ಟಿಲ್ಲ. ಈ ರೀತಿ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಪೊಲೀಸ್ನವ್ರು ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಯಾರಿಗಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ರಾಜ್ಯದಲ್ಲಿ ಕಾನೂನು ಸುರಕ್ಷೆ ಇದೆಯಾ ಇಲ್ವಾ, ಇದ್ರ ಬಗ್ಗೆ.
ನಾವು ಎರಡು ಗಂಟೆಯಿಂದ ಕಾಯ್ತಾ.